ವಿಶೇಷವಾಗಿ ಮನುಷ್ಯನಿಗೆ ಬಹು ಮುಖ್ಯವಾದ ಅಂಗ ದೇಹದಲ್ಲಿ ಕಣ್ಣು. ಬಹುಶಃ ನಾವು ಒಬ್ಬ ಮನುಷ್ಯನಿಗೆ ಕಣ್ಣು ಅಂಗಹೀನತ್ವವಾದರೆ ಅವನ ಜೀವನವೇ ಅವನಿಗೆ ಕುಂಠಿತ ಆಗ್ತದೆ. ಇವತ್ತು ನಾವು ಮನುಷ್ಯನ ಅಂಗಾಂಗಗಳಿಗೆ ಹೋಲಿಕೆ ಮಾಡಿದಾಗ ಪ್ರತಿಯೊಂದು ಅಂಗಕ್ಕೂ ಕೂಡ ಬೆಲೆ ಕಟ್ಟಲು ಸಾಧ್ಯ ಇಲ್ಲ ಇವತ್ತು. ಅದರಲ್ಲಿ ವಿಶೇಷವಾಗಿ ಮನುಷ್ಯನಿಗೆ ಕಣ್ಣಿಲ್ಲ ಅಂದ್ರೆ ಅಲ್ಲಿಗೆ ಒಂದು ಅರ್ಧ ಜೀವನ. ಇತ್ತೀಚೆಗೆ ಬಹಳಷ್ಟು ವರ್ಷಗಳಿಂದ ಶಂಕರ ಕಣ್ಣಿನ ಆಸ್ಪತ್ರೆ, ನಮ್ಮ ರೋಟರಿ ಕ್ಲಬ್, ಪ್ರೆಂಡ್ಸ್ ಚಾರಿಟೇಬಲ್ ಟ್ರಸ್ಟ್, ಇತ್ತೀಚೆಗೆ ಅಕ್ಕಚಮ್ಮ ಒಂದು ಟ್ರಸ್ಟ್ ಕೂಡ ಇನ್ವಾಲ್ವ್ ಆಗಿ ಅನೇಕ ಸಮಾಜಮುಖಿಯ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಇದರಲ್ಲಿ ವಿಶೇಷವಾಗಿ ಯಾರಿಂದಲೂ ಯಾವುದೇ ರೀತಿಯ ಹಣ ಸಹಾಯವನ್ನು ಪಡೆಯದೆ ಈ ಟ್ರಸ್ಟ್ಗಳೆಲ್ಲವೂ ಸೇರಿಕೊಂಡು ಬಡವರಿಗೆ, ಯಾವ ಯಾವ ಬಡವರಿಗೆ, ಬಡವರಿಗೆ ಅಲ್ಲ, ಇಲ್ಲಿ ಜಾತಿ, ಮತ, ಕುಲ, ಸಾಹುಕಾರರು, ಬಡವರು ಯಾವುದು ಇಲ್ಲ. ನೀವು ಯಾರೇ ಬಂದರೂ ಕೂಡ ಯಾರಿಗೆಲ್ಲ ಕಣ್ಣಿನ ತೊಂದರೆ ಇದೆ ಅಂತವರನ್ನ ತಪಾಸಣೆ ಮಾಡಿ, ಗುರುತು ಮಾಡಿ, ಯಾರಿಗೆ ಚಿಕಿತ್ಸೆ ಅಗತ್ಯವಿದೆ ಅಂತವರನ್ನು ಕರೆದು ಉಚಿತವಾಗಿ ಒಂದು ಕಣ್ಣನ್ನ ದೃಷ್ಟಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ friend charitable trust, ರೋಟರಿ club, Shankara ಆಸ್ಪತ್ರೆ ಮತ್ತು ಅಕ್ಕಚಮ್ಮ ಚಾರಿಟೇಬಲ್ ಟ್ರಸ್ಟ್ ಅವರಿಗೆ ನಾನು ತಾಲೂಕಿನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಬಹಳ ಜನ ಹಣ ಇರ್ತದೆ, ಸಾಯಂಕಾಲ ನೋಡಿ ಒಳ್ಳೆ ಕೆಲಸಕ್ಕೆ 100 ರೂಪಾಯಿ ಕೇಳಿ ಕೊಡೋದಿಲ್ಲ, ಸಾಯಂಕಾಲ ಒಂದು ಕ್ವಾರ್ಟರ್ ಕೊಡಿ ಇದು ಬಂದು ಕೊಡ್ತಾರೆ ಅಲ್ವಾ? ಯಾವ್ದಾದ್ರು ಕಷ್ಟದಲ್ಲಿದ್ದಾಗ ಹಾಸ್ಪಿಟಲ್ಗೆ ಹೋಗ್ಬೇಕು, 1000 ಕೊಡೋದ್ರೆ ಏ ಅದ್ರಲ್ಲಿ ಪೋ ಅಂತೆ. ಮಾಪ ಇವತ್ತು ತಾಕ್ತಾ ಉಂಟೆ ಏಮ ಏಸ್ತಾವ అంటే ಓ ಪದ ಅಂತ. ಆದ್ರೆ ಈ ಒಂದು ಸಮಾಜ ಸೇವೆ ಮಾಡ್ಲಿಕ್ಕಂತೆ ಈ ಟ್ರಸ್ಟ್ಗಳು, ಅನೇಕ ಸಮಾಜಗಳು ಪುಸ್ತಕ ಕೊಡ್ತಕ್ಕಂಥದ್ದು, ಯಾವುದೇ ಸಮಾರಂಭಗಳು, ಒಂದು ರಾಜ್ಯೋತ್ಸವ ಆಗ್ಬೋದು, ಜೊತೆಗೆ ನಿಮ್ಮ ಸ್ವಾತಂತ್ರ್ಯ ದಿನಾಚರಣೆ, ಇಂಥ ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳು ಕೂಡ ಸಕ್ರಿಯವಾಗಿ ಭಾಗವಹಿಸ್ತಕ್ಕಂಥದ್ದು ರೋಟರಿ ಸಂಸ್ಥೆ. ಬಹುಶಃ ರೋಟರಿ ಸಂಸ್ಥೆ ಇಡೀ ಪ್ರಪಂಚಾದ್ಯಂತ ಕೂಡ ಎಲ್ಲ ಹೆಡ್ ಕ್ವಾರ್ಟರ್ಗಳಲ್ಲಿ ತನ್ನ ಸ್ಥಾನಗಳನ್ನು ಹೊಂದಿದೆ.